ಹಾಯ್ ಎಲ್ರಿಗೂ ನಮಸ್ಕಾರ. ಸೊ ಇದು ನನ್ನ ಫಸ್ಟ್ ವ್ಲಾಗ್. ಸೊ ಆದಷ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ನಮ್ಮನೆ ನಾವು ವರಮಹಾಲಕ್ಷ್ಮಿ ಹೇಗೆ ಮಾಡ್ತೀವಿ ಅಂತ ಅಂದರೆ, ಈಚೆ ಔಟ್ಸೈಡ್ ನಾವು ಯಾವತ್ತೂ ಮಾಡೋದಿಲ್ಲ, ಅಂದರೆ ಹಾಲಲ್ಲಿ ಮಾಡೋದೇ ಇಲ್ಲ. ಆದಷ್ಟು ನಾವು ದೇವ್ರ ಮನೇಲೇ ಮಾಡ್ತೀವಿ. ಡೆಕೋರೇಷನ್ ಎಲ್ಲ ಇನ್ಸೈಡ್ ಆದಷ್ಟು ಎಷ್ಟಾಗುತ್ತೋ ಅಷ್ಟೇ ಮಾಡ್ತೀವಿ, ತುಂಬ ಓವರು ಮಾಡೋದಿಲ್ಲ, ಗ್ರ್ಯಾಂಡ್ ಏನಿಲ್ಲ, ಸಿಂಪಲ್. ಸೊ ನಾನು ಇದೊಂಥರ ಮೀಶೋದಲ್ಲಿ ಇದೊಂದು ಆರ್ಡರ್ ಮಾಡಿದ್ದೆ ಈ ಸ್ಕ್ರೀನು. ಈ ಸ್ಕ್ರೀನ್ ಆರ್ಡರ್ ಮಾಡಿ ಈಗ ಮೆಜರ್ಮೆಂಟ್ ಎಷ್ಟು ಬೇಕಾಗುತ್ತೆ ಬ್ಯಾಕ್ ಸೈಡ್ಗೆ ಅದೇ ಥರ ಮೆಜರ್ಮೆಂಟ್ ತೊಗೊಂಡು ಮಾಡಿ ಅಲ್ಲೇ ಹಂಗೆ ಸೆಟಲ್ ಮಾಡಿದೆ. ಸೊ ಅದು ಮಾಡ್ತಾ ಹಾಗೆ ಎಲ್ಲ ಫೋಟೋಸ್ ಎಲ್ಲ ರೆಡಿ ಮಾಡಿಕೊಂಡು ಇವಾಗ ಸ್ಟ್ಯಾಂಡ್ ಬಂದು ಅದೊಂದು ಸ್ಟ್ಯಾಂಡ್ ತೊಗೊಂಡೆ, ಅದನ್ನು ಸ್ವಲ್ಪ ಮೀಶೋದಲ್ಲೇ ತೊಗೊಂಡಿದ್ದೆ. ಲೈಕ್ ಫೋರ್ ಸ್ಟ್ಯಾಂಡರ್ಸ್ ಏನೋ ಬಂದಿತ್ತು ಅದರಲ್ಲಿ. ಅದು ಸ್ಟ್ಯಾಂಡನ್ನ ರೆಡಿ ಮಾಡಿ ಲೈಕ್ ಟೂ ಸ್ಟೆಪ್ಸ್ ಇಕ್ದೆ ಅಷ್ಟೇ, ದೇವ್ರ ಮನೇಲಿ ಅಷ್ಟೇ ಇಡೋದಕ್ಕಾಗೋದು. ಸೊ ಟೂ ಸ್ಟೆಪ್ಸ್ ಇಕ್ಕಿ, ಸೊ ಆಮೇಲೆ ಬಾಳೆ ಕಂಬ ಅದನ್ನು ಮಾಡಿ, ಅದನ್ನು ತುಂಬ ಚಿಕ್ಕದು ತೊಗೊಂಡಿದ್ದು. ಒಳಗಡೆ ಎಷ್ಟಾಗುತ್ತೋ ಅಷ್ಟು ಮೇಂಟೈನ್ ಮಾಡಬೇಕಲ್ಲ, ಅದು ಹಾಗೆ ನೀಟಾಗಿ ಕಾಣಿಸ್ಬೇಕು ಅಂದ್ಬಿಟ್ಟು ಅದನ್ನು ಸ್ವಲ್ಪ ಹಾಗೆ ರೆಡಿ ಮಾಡಿ ನೆಕ್ಸ್ಟು ಒಂದೊಂದೇ ಕೆಲಸ ಮಾಡೋಣ ಅಂತ ಅಂದ್ಬಿಟ್ಟು ಇದನ್ನು ಕೂಡ ಮೀಶೋದಲ್ಲಿ ಆರ್ಡರ್ ಮಾಡಿದ್ದೆ. ಸೊ ನಾನು ಲಿಂಕ್ಸ್ ಬೇಕಾದ್ರೆ ಹಾಕ್ತೀನಿ, ನೀವು ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ. ಎಲ್ಲ ಅಂಡರ್ ಬಜೆಟ್ಟು. ಸೊ ಕೆಲವರು ಮಾಡ್ತಾರೆ, ಈಗಲೂ ಮಾಡ್ತಾರೆ, ಕೆಲವರು ದೀಪಾವಳಿಗೂ ಸೆಲೆಬ್ರೇಟ್ ಮಾಡ್ತಾರೆ, ಕೆಲವರು ಇನ್ನೂ ತುಂಬ ದಿನ ಮಾಡ್ತಾನೆ ಇರ್ತಾರೆ. ಗಣೇಶ ಹಬ್ಬಕ್ಕೂ ಯೂಸ್ ಆಗುತ್ತೆ ಈ ಡೆಕೋರೇಷನ್ ಐಡಿಯಾ. ಸೊ ನೀವು ಮಾಡ್ಬೋದು. ಆದರೆ ನಾವು ವರಮಹಾಲಕ್ಷ್ಮಿ ಹಬ್ಬದ ದಿವಸ ಮಾಡಿಲ್ಲ ಈ ಹಬ್ಬನ. ಸೊ ಕೆಲವು ಡಿಲೇ ರೀಸನ್ ಏನೇನೋ ರೀಸನಿಂದ ಅದನ್ನು ಬೇಡ ಅಂದ್ಬಿಟ್ಟು ಸೊ ವರಮಹಾಲಕ್ಷ್ಮಿ ಆಗಿದ್ದು ನೆಕ್ಸ್ಟ್ ವೀಕಿಂದ ಸ್ಟಾರ್ಟ್ ಮಾಡ್ದೆ. ಇದಾದಮೇಲೆ ಸೊ ಅದು ಎಲೆ ಇಕ್ಬಿಟ್ಟು ಈ ಥರ ಅಮ್ಮ ಹೇಳಿದ್ರು ಲಕ್ಷ್ಮೀದು ರಂಗೋಲಿ ಬರೀ ಅಂತ. ಸೊ ಅದನ್ನು ಬರೆದು ಅರ್ಶಿನ ಕುಂಕುಮ ಹಾಕಿದೆ. ನಾವು ಫಸ್ಟೆಲ್ಲ ಏನು ಮಾಡ್ತಿದ್ದೆ ಅಂದರೆ ಒಂದು ಬಿಂದಿಗೆ ಮತ್ತು ಅದ್ರ ಮೇಲೆ ಬೆಳ್ಳಿ ಚೊಂಬಿಡ್ತಾಯಿದ್ದೆ. ಸೊ ಈ ಸರಿ ಡಿಫ್ರೆಂಟಾಗಿ ಮಾಡೋಣ ಅಂತ ಹೇಳಿ ಫಸ್ಟು ಒಂದು ಬಟ್ಲು ಅದೇ ಒಂದು ಬೋಸಿ ಥರ ಇಟ್ಟೆ. ಸೊ ಅದರೊಳಗೆ ಸ್ವಲ್ಪ ಅಕ್ಕಿ ಫಿಲ್ ಮಾಡಿ ಈ ಥರ ಲುಕ್ ಕಾಣಿಸ್ತಿದೆ ನೋಡಿ. ಆಮೇಲೆ ದೇವ್ರ ಪಾತ್ರೆ ಎಲ್ಲ ಬೆಳ್ಕೊಂಡು ಅದನ್ನೆಲ್ಲ ರೆಡಿ ಮಾಡಿ, ಸೊ ಅದೇ ಅರ್ಶಿನ ಕುಂಕುಮ ಎಲ್ಲ ಇಕ್ಕಿ ರೆಡಿ ಮಾಡಿದೆ. ಸ್ವಲ್ಪ ಡಿಲೇ ಆಗುತ್ತೆ, ಆದರೂ ಮಾಡಬೇಕಲ್ಲ.
ಆಲ್ಮೋಸ್ಟ್ ಟೈಮ್ ಇವಾಗ ಹನ್ನೊಂದು ಗಂಟೆ ಆಗಿತ್ತು. ನಾವು ಲೈಟ್ ಪೂರ ಮಲಗೇ ಇಲ್ಲ, ಲೈಕ್ ಹಾಗೆ ಎದ್ದೇ ಎದ್ದು ಎಲ್ಲ ಕೆಲಸ ಮಾಡಿಕೊಂಡು ಆಗೋಷ್ಟರಲ್ಲಿ ನಾಲ್ಕು ಗಂಟೆ ಆಗಿತ್ತು. ಸೊ ಹಾಗೆ ಪೂಜೆ ಮಾಡಿಬಿಟ್ಟು ಈಗ ಫೇಸ್ ಮುಖವಾಡಕ್ಕೆ ಇಷ್ಟು ಐಟಮ್ಸ್ ತರಿಸಿದೆ ನಾನು. ಕಿರೀಟ ಆ್ಯಂಡ್ ನೆಕ್ಲೆಸ್ಸು ಮತ್ತು ಇಯರಿಂಗ್ಸು, ನೋಸ್ ಸ್ಟಡ್ಸು, ಆಮೇಲೆ ಫೇಸಿಗೆ I eyebrow ಅದೆಲ್ಲ ಬರುತ್ತಲ್ಲ, ಅದನ್ನೆಲ್ಲ ತಂದಿದ್ದು. ಅದನ್ನು ಫಿಕ್ಸ್ ಮಾಡ್ಕೊಳ್ಳೋಕೆ ಒಂದು ಸ್ಟಿಕ್ಕಿ ಒಂದು ಗಮ್ ಬರುತ್ತೆ, ಅಲ್ಲೇ ನೀವು ಕೇಳ್ಬೋದು, ಜಸ್ಟ್ ಟ್ವೆಂಟಿ ಆಗುತ್ತೆ. ನಾನು ಫಸ್ಟು I line ಐಬ್ರೋಗೆ ನಾನು ಯಾ ಫಸ್ಟ್ ನಾನು ಐಬ್ರೋಗೆ ಫಿಲ್ ಮಾಡೋಣ ಅಂದ್ಬಿಟ್ಟು ಫಿಲ್ ಮಾಡ್ತಾಯಿದ್ದೆ. ಆಮೇಲೆ ನೆನಪಾಯಿತು ಐಬ್ರೋದು ಸ್ಟಾ ಇದೆಲ್ಲ ಸೆಟ್ ತಂದಿದ್ದೀನಲ್ಲ ಅಂದ್ಬಿಟ್ಟು. ಸೊ ಮತ್ತೆ ನೆನೆಸ್ಕೊಂಡು ಹುಡುಕಿ ತಗೊಂಡು ಸೊ ರೆಡಿ ಮಾಡಿದೆ. ನಾನು ಸ್ಟಿಕ್ ಅಂಟಿಸ್ತಾ ಇದ್ದೀನಿ, ಬಟ್ ಅದು ನಾನು ಕಾಣದೇ ಇರೋ ಥರ ಐಬ್ರೋಗೆ ಹಾಕಿ ಅಂಟಿಸ್ತಾ ಇದ್ದೀನಿ. ಏನೂ ಪ್ರಾಬ್ಲಮ್ ಇಲ್ಲ, ತುಂಬ ದಿನ ಇರುತ್ತೆ. ಎಷ್ಟು ನಾಲ್ಕು ತಿಂಗಳವರೆಗೂ ಅದು ಬರೋದಿಲ್ಲ, ನೀಟಾಗಿ ಸ್ಟಿಕ್ ಆಗುತ್ತೆ. ನೆಕ್ಸ್ಟ್ ಐನ ರೆಡಿ ಮಾಡಿದೆ. ಓ ಇಯರಿಂಗ್ಸ್ ಹಾಕ್ತಾಯಿದ್ದೆ. ಸೊ ಇದೇ ಥರ ಗಮ್ ಇದೆ, ಸೊ ಅದನ್ನು ಸ್ಟಿಕ್ ಮಾಡಿದೆ ಹಾಗೆ ಕೂರುತ್ತೆ. ನೆಕ್ಸ್ಟ್ I ready ಮಾಡಿದೆ. ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಮಾಡಿಕೊಂಡು. ಸೊ ಅದು ಮಾಡುವಾಗ ಕರೆಂಟ್ ಹೋಯ್ತು, ತುಂಬ ಡಿಸ್ಟರ್ಬ್ ಆಯಿತು. ಕರೆಂಟು ಕರೆಂಟ್ ಹೋಗಿದ್ದಾಗೇ ಸ್ವಲ್ಪ ರೆಡಿ ಮಾಡಿದೆ. ಆ ಸ್ಯಾರಿ ಡ್ರ್ಯಾಪಿಂಗ್ ಎಲ್ಲ ಮಾಡೋ ಟೈಮಲ್ಲೆಲ್ಲ ನಾನು ಅದು ವೀಡಿಯೋ ಆಫ್ ಆಗಿದೆ, ನಾನು ನೋಡಿಕೊಂಡೇ ಇಲ್ಲ. ಸೊ ಈ ಥರ ಲುಕ್ ಕಾಣಿಸ್ತು. ಎಲ್ಲ ರೆಡಿ ಮಾಡಿದ್ದು. ಸೊ ಜ್ಯುವೆಲ್ಸಿಂದ ಫ್ಲವರು, ಹೂವನೂ ಸಿಕ್ಕಲೇ ಇಲ್ಲ ಅವತ್ತು. ತುಂಬ ಸರ್ಚ್ ಮಾಡಿದು, ಮಲ್ಲಿಗೆ ಹೂ ಸಿಗಲೇ ಇಲ್ಲ. ಸೊ ಆವಾಗ ನಾವು ಲೋಟಸಲ್ಲೇ ನಾನೇ ಹೂ ಥರ ಹಾರ ಥರ ಮಾಡಿದೆ. ಸೊ ಇದು ಆಲ್ಮೋಸ್ಟು ಫೋರ್ ಫಾರ್ಟಿ ಫೈವ್ ಅಂದ್ಕೊತೀನಿ ಅಷ್ಟಾಗಿತ್ತು. ಎಲ್ಲ ಸ್ನಾನ ಮಾಡಿ ಪುನಃ ಸ್ನಾನ ಮಾಡಿ ರೆಡಿ ಆಗೋದಷ್ಟರಲ್ಲಿ ಇದು ಫೇಸ್ ಎಲ್ಲ ಹೀಗೆ ಕಾಣಿಸ್ತಿದೆ. ಜಸ್ಟ್ ಸಿಂಪಲ್ ಅಷ್ಟೇ, ಜಾಸ್ತಿ ಟೈಮು ತೊಗೊಳ್ಳಲ್ಲ. ಅಂದರೆ ಸಪೋರ್ಟಿವಾಗಿ ಯಾರಾದ್ರು ನಿಂತ್ಕೊಂಡು ಬೇಗ ಮಾಡ್ಬೋದು.
ಸೊ ಈ ಥರ ಮಲ್ಲಿಗೆ ಮಲ್ಲಿಗೆ ಹೂವು ಇಲ್ಲ ಅಂದ್ಬಿಟ್ಟು ಲೋಟಸಲ್ಲೇ ಈ ಥರ ಹಾರ ರೆಡಿ ಮಾಡಿದೆ. ಇದು ಫೈನಲ್ ಲುಕ್. ತುಂಬ ಚೆನ್ನಾಗಿ ಬಂದಿತ್ತು. ಆದರೆ ಎಲ್ಲರೂ ಖುಷಿ ಪಟ್ಟರು, ಅಪ್ರಿಷಿಯೇಟ್ ಮಾಡಿದ್ರು ತುಂಬ ಚೆನ್ನಾಗಿ ಬಂದಿದೆ ಅಂತ. ನೆಕ್ಸ್ಟು ಮಾಮೂಲಿ ಅತ್ತೆ ಮಾಡಿತು ಹೋಳಿಗೆ, ಒಬ್ಬಟ್ಟು, ಪಲಾವ್ ಎಲ್ಲ ಥರದ ಮಾಮೂಲಿ ಹಬ್ಬದ ಊಟ ಏನೇನು ಮಾಡ್ತಾರೆ ಅದು. ಸೊ ಇದು ಫಸ್ಟ್ ವ್ಲಾಗ್ ಅದು ಆಗಿದ್ದರಿಂದ ನಂದು ಸ್ವಲ್ಪ ಎಡಿಟಿಂಗ್ ಸ್ವಲ್ಪ ಪ್ರಾಬ್ಲಮ್ ಆಗಿದ್ದು, ಬಟ್ ಐಡಿಯಾ ಬಂದಿರಲಿಲ್ಲ. ಸೊ ನೆಕ್ಸ್ಟ್ ಟೈಮಿಂದ ನಾನು ನೀಟಾಗಿ ಮಾಡ್ತೀನಿ.
ಇಷ್ಟೇ ಇತ್ತು ವ್ಲಾಗ್. ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಎಲ್ರಿಗೂ thank you.